ಗ್ಲಾಸ್ ತಗೊಂಡು ಚುಚ್ಚಲಿಕ್ಕೆ ಬರ್ತಾರೆ.
ಹಾಂ
ಒಳಗಿನ ಮಠ ಮಠನೂ ಹಂಗೆ ಬರ್ತಾ ಇದ್ದಾರೆ ಸರ್.
ನಡಿ ನಡಿ ಒಳಗೆ.
ಬರ್ತಾ ಇದ್ದಾರೆ.
ಹ್ಞೂ, ಒಳಗಡೆ ಬಂದ್ರಾ?
ಹಾ, ಇಲ್ಲಿ ಇಲ್ಲಿ ಮಠ ಬಂದಿದ್ರು ಸರ್. ನಾ ಕದ ಹಾಕೊಂಡೆ ಸರ್.
ಹಾಂ,
ಕದ ಹಾಕೊಂಡು ನಾವು ಎಲ್ಲ ಹಾ, ಅವರು ಇದ್ರು ಸರ್.
ತಾವು ಇದ್ರಮ್ಮ?
ಅವ್ರನ್ನೂ ಹೊಡೆದಿದ್ದಾರೆ ಸರ್.
ಹಾಂ,
ಸರ್ ಒಳಗೆ ಹೋಗ್ರಿ.
ಮಗುನ್ ಕರ್ಕೊಂಡು ಅವ್ರಿಬ್ರು ಒಳಗಡೆ ಬಂದಿದ್ದಾರೆ.
ಎಲ್ಲ ಮೆಡಿಸಿನ್ ಮಾಡಿಸಿದ್ಯಾ?
ಎಲ್ಲ ಮೆಡಿಕಲ್ ಆಗಿದೆ.
ಸರ್ ಒಳಗೆ.
ಒಳಗಡೆ ಬಂದ್ರ?
ಒಬ್ರು ಬಂದಿದ್ರು ಸರ್.
ಒಬ್ರು ಬಂದು ಎಳ್ಕೊಂಡ್ ಹೋಗಾಕ್ ಬಂದ್ರಿ ಸರ್.
ನಾ ದೂಡಿ ಮತ್ತೆ ಕದ ಹಾಕೊಂಡ್ಬಿಟ್ಟೆ.
ಹಾಂ
ಅಷ್ಟ್ರಲ್ಲೇ ದೂಡಿ ಕದ ಹಾಕೊಂಡ್ರು ಮಗು
ಮಗುನೂ ಇವ್ರಲ್ಲಿ ಇದ್ರು ಸರ್.
ಹಾಂ, ಏನ್ ಹೆಸರು?
ಇದ್ದಿದ್ದ ಸಂಬಂಧ.
ಸಾತ್ವಿಕ. ಇವನು
ಮೆಡಿಕಲ್ ಎಲ್ಲ ಮಾಡಿಸಿದ್ರಲ್ಲ?
ಎಲ್ಲ ಆಗಿದೆ ಸರ್. ಮೆಡಿಕಲ್ ಅದು ಆಗಿದೆ ಸರ್, ಇವ್ರದ್ದು ಆಗಿದೆ ಸರ್.
ಇವನು ಪ್ರೆಸ್ ಸರ್, ಪ್ರೆಸ್
ಹಾಂ,
ಹೌದು ಸರ್.
ರಿಪೋರ್ಟರ್. ಮತ್ತು ಒಳ್ಳೆಯ ಹುಡುಗರು ಸರ್, ಅವ್ರು ಯಾರು ಕೂಡ ಜಗಳಕ್ಕೆ ಹೋಗೋರಲ್ಲ,
ಹಾಂ, ಇಲ್ಲ ಬಿಡಿ ಅದೆಲ್ಲ
ಒಳ್ಳೆ ಇದ್ದದ. ಆದ್ರೆ ಸರ ಈಗೇನು ಅವ್ರು ಚಕ್ಕಾಗಳು ಅದಾರ ಸರ, ಪ್ರತಿಯೊಂದು ಅಂಗಡಿಗೂ ಬಂದು ಈ ಮುಂಡಗೋಡದಲ್ಲಿ ಒಟ್ಟ ಬರ್ಬಾರ್ದು ಸರ್.
ಮುಗೀತಲ್ಲ ಈಗ.
ಇನ್ನು ಅಲ್ಲ, ಯಾಕೆ ಹೇಳ್ತೇನೆ ಅಂದ್ರೆ ಸರ, ಇದ ಈಗ ನೋಡ್ರಿ ಇಂಥವೆಲ್ಲ ಹಾಕೊಂತ ಹೋದ್ರ ಮುಂದೆ ಆ ಹತ್ತು ರೂಪಾಯಿ ಸಹಜ ಇರ್ತೈತಿ ಕೊಡೋದೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವ್ರು ಹೇಳಿದ್ರೆ ನೂರು ರೂಪಾಯಿ ಕೊಡು, ಸಾವಿರ ರೂಪಾಯಿ ಕೊಡು, ಇವೆಲ್ಲ ದೌರ್ಜನ್ಯ ಮಾಡ್ಕೊಂತ
ದೌರ್ಜನ್ಯ ಮಾಡಿ ನೂರ ಒಂದ್ ರೂಪಾಯಿ ಕೊಡು, ನೂರ ಒಂದ್ ರೂಪಾಯಿ ಕೊಡೋಣ ಅಂತಾರೆ ಸರ್ ಬಂದು.
ಹ್ಞೂ
ಹಾ, ಕಡ್ಡಾಯವಾಗಿ ನಮ್ಮ ಸಣ್ಣ ವ್ಯಾಪಾರಸ್ಥರು ಎಲ್ಲಿಂದ ಕೊಡೋದಾಗ್ತದೆ ಸರ್?
ಹ್ಞೂ
ಹತ್ತು ರೂಪಾಯಿ ನೋಡಿ ಸರ್, ಹತ್ತು ರೂಪಾಯಿ ಯಾರಾದ್ರೂ ಕೊಟ್ಟ ಕೊಡ್ತಾರೆ. ಈಗಿನ ಕಾಲದಾಗ ಒಂದು ರೂಪಾಯಿ ಕೊಟ್ಟ ಕೊಡ್ತಾರೆ ಸರ್.
ಒಂದಿನ ಎರಡ್ ದಿನ ಆದ್ರ ಕೊಡ್ತಾರೆ ಸರ್.
ಹಾಂ, ಡೈಲಿ
ಪ್ರತಿನಿತ್ಯ ಬಂದು
ದಿವ್ಸ
ಬರ್ತಾರಾ?
ಹಾ ಡೈಲಿ
ಡೈಲಿ ಬರ್ತಾರೆ ಸರ್.
ಡೈಲಿ ಸರ
ಡೈಲಿ ಅಂಗಡಿ ಬರೋ
ರೀ ಸರ್,
ಹಾಂ,
ಬಂದೇ ಬರ್ತಾರೆ.
ಡೈಲಿ ಸರ್. ಮುಂಡಗೋಡದಲ್ಲಿ ಡೈಲಿ ಹತ್ತು ರೂಪಾಯಿ ಕೊಡ್ರಿ, ಐವತ್ತು ರೂಪಾಯಿ ಕೊಡ್ರಿ, ಐದು ರೂಪಾಯಿ ಅಂತ ಯಾವತ್ತೂ ಮುಟ್ಟಲ್ಲ ರೀ ಅವ್ರು.
ಹ್ಞೂ
ಹಿಂಗೆ ಬಂದು ಇದನ್ ಮಾಡ್ತಾರೆ. ಆಮೇಲೆ ಬಟ್ಟೆ ಅಂಗಡಿಗೆ ಹೋಗ್ರು ಹಂಗೆ ರೀ, ಅವ್ರಿಗೆ ಕೇಳಿದ್ ಕೊಡೋ ಮಟನೂ ಬಿಡೋಂಗಿಲ್ಲ, ಹಂಗ್ ಮಾಡ್ತಾರೆ ಪ್ರತಿಯೊಬ್ರು. ಯಾರು ಬಾಯಿ ಎತ್ತಲಿಲ್ಲ. ನಿನ್ನೆ ನಾವು ಇದನ್ ಮಾಡ್ದಾಗಿಂದಾನು ಎಲ್ಲರೂ ಇದನ್ ಮಾಡ್ತಾರೆ, ನಮಗೂ ಆಗೈತೆ ಅನ್ಯಾಯ ಅಂತಂದು ಎಲ್ಲರೂ ಮುಂದ್ ಬಂದ್ ಬರ್ತಾರೆ.
ಹ್ಞೂ
ಯಾಕಂದ್ರೆ ಯಾರು ಮುಂದ್ ಬರಲ್ಲ ಅವ್ರಿಗೆ ಹೆದರ್ಕೊಂಡು.
ಹ್ಞೂ
ನೋಡಿದ್ರಿ ಇಲ್ಲಿ ಮುಂದ್ ಬಂದ್ರೆ ಹಿಂಗ್ ಮಾಡ್ತಾರೆ ಸರ್.
ಆಯ್ತು ಬಿಡಮ್ಮ. ಈಗ
ಅರೆಸ್ಟ್ ಮಾಡಿ ಕಳಿಸಿ ಎಲ್ಲ.
ಎಲ್ಲರೂ ಅರೆಸ್ಟ್ ಮಾಡಿದ್ವಿ. ಆಮೇಲೆ ಅವ್ರ ಮೇಲೆ ಅವ್ರ ಮೇಲೆ ಎಲ್ಲ ತ್ರೀ not seven cases ಹಾಕಿದ್ದೀನಿ, ಮೆಡಿಸಿನ್ಸ್ ಆಯಿತು. ಅವ್ನು ಮುಂಡಗೋಡಲ್ಲಿ ನೆಕ್ಸ್ಟ್ ಬರಲ್ಲ, ಮುಂಡಗೋಡಿಗೆ ಅವ್ನು ಬರಲ್ಲ.
ಇಲ್ಲ ಸರ್, ಮುಂದೆ ಯಾರಿಗೂ ಹಿಂಗ ಆಗ್ಬಾರ್ದಲ್ರಿ. ನಮ್ಮ
ಅದಕ್ಕೆ ನಾನು ಸ್ವತಃ ನಾನು ಇವತ್ತು ಬಂದಿದ್ದೀನಿ. ನಾನು ನಾವು ಸರ್ ಮಾತಾಡ್ತೀನಿ. ಸಂಜೆ ಮೀಟಿಂಗು ಇದೆ,
ನಾಲ್ಕು ಗಂಟೆ ಮೀಟಿಂಗ್ ಇದೆ ಅಲ್ಲಿ. ಇದು ಜಗದ ಜಗದ ಕಲ್ಯಾಣ
ಮೀಟಿಂಗ್ ಇದೆ. ಎಲ್ಲ ಎಲ್ಲ ಸಮಸ್ಯೆಗಳು ಏನಿದೆ ಎಲ್ಲ ತಿಳ್ಕೊಂಡು ಪೊಲೀಸರಿಗೆ ಏನು ಮಾಡಬೇಕು ನಾವು ತಮ್ಮ ಜೊತೆ ಇದ್ದೀವಿ.
ಎಲ್ಲ ಅಂಗಡಿ
ನಾವು ಬರಲ್ಲ ಬಿಡಿ, ಯಾವನೂ ಇನ್ನು ಕಾಲಿಗೆ ಇಟ್ಬಾರ್ದು ಇದು ಮಾಡ್ತಿದ್ದಲ್ಲ. ಹಾಂ, ಧೈರ್ಯವಾಗಿರಿ. ನಾನು ಕೇಸ್ ಸಂಬಂಧಪಟ್ಟಂಗೆ ಏನೇನಿದೆಯಪ್ಪ ಎಲ್ಲ ಎವಿಡೆನ್ಸಸ್ಸು, ಡಿಜಿಟಲ್ ಎವಿಡೆನ್ಸು ಇವರು.
ಎಲ್ಲ ತಗೊಂಡ್ವಿ ಸರ್.
ಯಾಕಂದರೆ ನೀನು ಯಾರೋ ಸಾಕ್ಷಿ ಹೇಳಿದ್ರೆ ಅವರೆಲ್ಲ ತಿರ್ಗಾ ಕೋರ್ಟಲ್ಲಿ ಹೇಳಕ್ಕೆ
ಹೌದು, ಸುಳ್ಳು ಹೇಳಿ.
ಸುಳ್ಳು ಹೇಳ್ತಾರೆ ಸರ್.
ಕಷ್ಟ ಆಗ್ತದಲ್ಲ ಅವರೆಲ್ಲ. ನೀನು ಬಂದೋಗಿದ್ದೆಲ್ಲ ಸಿ ಸಿ ಟಿ ವಿ ಇರಲಿ, ಅಸಾಲ್ಟ್ ಇರಲಿ, ಮೆಡಿಕಲ್ ರಿಪೋರ್ಟ್ಸ್ ನೀವು ಗಟ್ಟಿಯಾಗಿರಿ.
Yes
ಅವನ ಗ್ಯಾಂಗ್ ಯಾರು ಇದ್ದಾರೋ ಹುಡುಗಿಗೂ ಎಲ್ಲ ಲೆಟರ್ ಬರೆದು ಈ ಕಡೆ ಯಾವನು ಕಾಣಿಸಿದ್ರೆ ಜೇ ಜೀವಲ್ಲಿ ಕರ್ಕೊಂಡು.
yes yes.
ಧನ್ಯವಾದ.
ಅದ್ರಲ್ಲಿ ನಾಲ್ಕು ಮಂದಿ, ಎರಡು ಮಂದಿ ಚಕ್ರಗಳು ಅಲ್ಲ ಸರ್, ಅವರು ಗಂಡು
ಮೂರ್ ಜನ ಗಂಡು ಮಕ್ಕಳೇ ಇದಾರೆ ಸರ್.
ಮೂರ್ ಜನ ಗಂಡ್ ಮಕ್ಳೇ ಸರ್,
ಮಕ್ಕಳೇ ಇದ್ದಾರೆ ಸರ್ ಅವರು.
ಹೌದಾ?
ಹೌದು
ನೋಡಿ ಸರ್.
ಗಂಡ್ ಮಕ್ಳೇ ಸರ್ ಅವರು, ಕನ್ವರ್ಟ್
ಮೊನ್ನೆ ಫಸ್ಟ್ ದಿನ ಬಂದವನು.
ನೋಡೋದೆಲ್ಲ
ಫಸ್ಟ್ ದಿನ ಬಂದವ್ರು ಗಂಡು ಮಗನೇ ಸರ್.
ಗಂಡ್ ಮಗನೇ ಸರ್ ಅವ್ನು.
ಹ್ಮ್, ಗಂಡು ಮಗನೇ.
ಹುಡುಗರು ಒಂಥರ ಚಕ್ಕಗಳು ಕಾಣ್ತಾ ಇಲ್ಲ ಸರ್ ಅವರು.
ಶೇವಿಂಗ್ ಮಾಡಿಸ್ಕೊಂಡಿದ್ದಾರೆ, ಅದೇ ಶೇವಿಂಗ್ ಮಾಡಿಸ್ಕೊಂಡಂಗೆ.
ಅದೇ ಇದು ಎಕ್ಸ್ಟ್ರಾಕ್ಷನ್ ಹಾಕಿದ್ವಲ್ಲ?
ಇಲ್ಲ ಸರ್, ಹಾಕಿ ಸರ್,
ಎಕ್ಸ್ಟ್ರಾಕ್ಷನ್ ದುಡ್ಡು.
ಅದು ಯಾರು ಮಾಡ್ತಾರೆ ಚಾರ್ಜ್ ಶೀಟ್ ಮಾಡುವಾಗ?
ಆಯ್ತು, ಬನ್ನಿ, ನಾನು ನಾಲ್ಕು ಗಂಟೆಗೆ ಆಫೀಸಲ್ಲಿ.
ಬರ್ತೀನಿ.
ಬಾಯ್. ನಾವೆಲ್ಲ ಇದೀವಮ್ಮ, ಧೈರ್ಯವಾಗಿ. ಹಾಂ.